ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು mirle Manjunath. ಆತ್ಮೀಯರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ಕಪ್ಪಡಿ ಜಾತ್ರೆಗೆ ಹೋಗ್ತಾ ಇದ್ದೀನಿ. ನಮ್ಮೂರಿಗೆ ತುಂಬ ಹತ್ತಿರವಾಗಿರ್ತಕ್ಕಂಥ ಈ ಒಂದು ಜಾತ್ರೆಗೆ ಗಂಧನಹಳ್ಳಿಯ ಮಾರ್ಗವಾಗಿ ಕಾವೇರಿ ನದಿಯನ್ನು ದಾಟಿ ಈ ಒಂದು ಕಪ್ಪಡಿ ಕ್ಷೇತ್ರಕ್ಕೆ ಹೋಗ್ತಾ ಇರೋದನ್ನು ನೋಡ್ಬೋದು. ಇಲ್ಲಿ ಸದ್ಯಕ್ಕೆ ಕಪ್ಪಡಿದ ಕ್ಷೇತ್ರದ ತನಕ ಮಾತ್ರ ದಾರಿ ಇದೆ. ನದಿಯನ್ನು ದಾಟಲಿಕ್ಕೆ ಯಾವುದೇ ಥರ ಒಂದು ಆಸನಗಳಿಲ್ಲದೆ ಇರೋದರಿಂದ, ಅಂದರೆ ಯಾವುದೇ ರೀತಿಯ ವಾಹನಗಳು ಆ ಕಡೆಗೆ ಇನ್ನು ಸೇತುವೆ ಆಗಿಲ್ಲದೆ ಕಾರಣದಿಂದ, ಈಗಾಗಲೇ ಸೇತುವೆ ಮಂಜೂರಾಗಿದೆ ಅಂತಂದ್ಬಿಟ್ಟು ರಾಜಕಾರಣಿಗಳೆಲ್ಲ ಹೇಳ್ತಾ ಇದ್ದಾರೆ. ನಂತರ ಇಲ್ಲಿ ಸೇತುವೆ ಆಗುವಂಥ ಒಂದು ಒಳ್ಳೆಯ ಲಕ್ಷಣಗಳು ಕೂಡ ಈ ಬಾರಿಯ ಬಜೆಟಲ್ಲೂ ಕೂಡ ಅದು ಆಗಿದೆ ಅಂತಂದ್ಬಿಟ್ಟು ದೊಡ್ಡವರು ಮತ್ತು ತಿಳಿದವರು ಹೇಳಿದ್ದಾರೆ. ಹಾಗಾಗಿ ಈ ಬಾರಿ ಆ ಸೇತುವೆ ಏನು ಇಲ್ಲದೇ ಇರೋದರಿಂದ ನಾನು ತೆಪ್ಪದ ಮುಖಾಂತರ ಆ ಕಪ್ಪಡಿ ಕ್ಷೇತ್ರದ ಆಚೆ ದಡಕ್ಕೆ ನಾನು ಹೋಗ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಹೌದು, ಈ ಕಪ್ಪಡಿ ಕ್ಷೇತ್ರ ಒಂದು ರೀತಿಯ ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಒಂದು ಕ್ಷೇತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಶಿವರಾತ್ರಿಯ ದಿನದಿಂದಲೇ ಆರಂಭವಾಗಿರ್ತಕ್ಕಂಥ ಕಪ್ಪಡಿಯ ಒಂದು ಜಾತ್ರೆ ಮಾರ್ಚ್ 25ರವರೆಗೂ ಒಂದು ತಿಂಗಳುಗಳ ಕಾಲ ಈ ಒಂದು ಕಪ್ಪಡಿ ಜಾತ್ರೆ ನಡೀತೈತೆ. ಪರಸ್ಪರ ಭಿನ್ನಾಭಿಪ್ರಾಯಗಳು ಏನಾರು ಕಂಡು ಬಂದರೆ ಇಂದಿಗೂ ಕೂಡ ಯಾವುದೇ ಕುಲ, ಜಾತಿ, ಧರ್ಮ ಯಾವುದೂ ಭೇದ ಭಾವ ಇಲ್ಲದೆ ಇರ್ತಕ್ಕಂಥ ಈ ಒಂದು ಜಾತ್ರೆ. ಏನಾದರೂ ಆದರೆ ಸುಳ್ಳೇನಾದರೂ ಹೇಳಿದ್ರೆ ಬಂದು ಸತ್ಯ ಮಾಡು ಕಪ್ಪಡಿಗೆ ಅಂತ ಹೇಳುವಂಥ ಒಂದು ನಾಣ್ಣುಡಿ ಕೂಡ ಇಲ್ಲಿ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥವು ಒಂದು ಕ್ಷೇತ್ರ ಕಪ್ಪಡಿ ಕ್ಷೇತ್ರ. ಈ ಕಪ್ಪಡಿ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಒಂದು ಜನಪದ ಕಾವ್ಯವೂ ಕೂಡ ಒಂದು ಅಡಕವಾಗಿದೆ. ಅದನ್ನು ಮುಂದೆ ಹೇಳ್ತೀನಿ. ಕಪ್ಪಡಿ ಕ್ಷೇತ್ರ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರ ಅಂತಲೇ ಹೇಳ್ಬೋದು. ಮೈಸೂರಿನಿಂದ 50 ಕಿಲೋಮೀಟ್ರು, ಕೆ ಆರ್ ನಗರದಿಂದ 8 ಕಿಲೋಮೀಟ್ರದ್ದು ದೂರದಿಂದ, ಅಂದರೆ ಹೆಬ್ಬಾಳ ಮಾರ್ಗವಾಗಿ ಈ ಕಪ್ಪಡಿ ಕ್ಷೇತ್ರಕ್ಕೆ ನೀವು ಆ ಕಡೆಯಿಂದ ಬರ್ಬೋದು. ಇಲ್ಲಿಗೆ ಬಸ್ಸಿನ ಸೌಲಭ್ಯ ಕೂಡ ಮಾಡಿದ್ದಾರೆ ಒಂದು ಸರ್ಕಾರದ ವತಿಯಿಂದ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ಬರ್ತಾರೆ. ಕೊಡಗು, ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ, ಇನ್ನು ಅನೇಕ ಕರ್ನಾಟಕದ ನಾನಾ ಭಾಗಗಳಿಂದ ಇಲ್ಲಿಗೆ ಒಂದು ಜನಸಾಗರವೇ, ಭಕ್ತ ಸಾಗರವೇ ಹರಿದು ಬರುತ್ತದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದರೆ ಬರ್ತಾರೆ ಕೂಡ, ನಾನು ಕೂಡ ನೋಡಿದ್ದೀನಿ. ಈ ಕ್ಷೇತ್ರದಲ್ಲಿ ದೇವಾಲಯದಲ್ಲಿ ಯಾವುದೇ ಕೂಡ ಮೂರ್ತಿ ಇರೋದಿಲ್ಲ ಆತ್ಮೀಯರೇ. ಇಲ್ಲಿರ್ತಕ್ಕಂಥ ಉರಿಗಣ್ಣು ರಾಚಪ್ಪಾಜಿಯವರ ಗದ್ದಿಗೆ ಒಂದು ಕೇಂದ್ರ ಬಿಂದುವಾಗಿದೆ. ಅದಕ್ಕೆ ಪೂಜೆ ಪುನಸ್ಕಾರಗಳು ನಡೀತವೆ. ಆದರೆ ಇಲ್ಲಿಗೆ ಬರುವಂತಹ ಭಕ್ತರು ತರುವಂತಹ ತೆಂಗಿನಕಾಯನ್ನು ಕೂಡ ಒಡೆಯೋದಿಲ್ಲ, ಭಕ್ತರಿಗೆ ಅದನ್ನು ವಾಪಸ್ ಕೂಡ ಕೊಡೋದಿಲ್ಲ. ಇದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಂಪ್ರದಾಯ ಆಗಿದೆ. ಹುಣ್ಣಿಮೆ ಆದಮೇಲಂತೂ ಜನಸಾಗರ ತುಂಬ ಹರಿದು ಬರುತ್ತೆ. ದರಗೆ ದೊಡ್ಡವರೆಂದೇ ಹೆಸರುವಾಗಿರ್ತಕ್ಕಂಥ ರಾಜಪ್ಪಾಜಿ ಚೆನ್ನಾಜಮ್ಮ ಆಗಿನ ಕಾಲದ ಆ ಕಾಲದ ಆರ್ಥಿಕ ಸಾಮಾಜಿಕ ಪರಿವರ್ತನೆ ಹರಿಕಾರರಾಗಿದ್ದರು ಅಂತಂದರು ತಪ್ಪಾಗೋದಿಲ್ಲ. ಮೈಸೂರು ಅರಸರಿಂದ ಪೂಜೆ ಸ್ವೀಕಾರ ಮಾಡಿ ಎಡತೊರೆ ಅಂದರೆ ಈಗಿನ ಕಾಲದ ಈಗ ಎಡತೊರೆ ಅಂತಂದರೆ KR ನಗರ ಚಂದಗಾಲು ಮಾರ್ಗವಾಗಿ ದಾಟಿ ಮುಂದೆ ಹೋದರೆ ದಟ್ಟ ಒಂದು ಕಾಡಿನ ರೀತಿಯಲ್ಲಿ ಆವೃತವಾಗಿರ್ತಕ್ಕಂಥ ಕಪ್ಪಡಿ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾರೆಂದು ಈ ರಾಚಪ್ಪಾಜಿ ಚೆನ್ನಾಜಮ್ಮನವರ ಇಲ್ಲೇ ನೆಲೆ ನಿಂತಿದ್ದಾರೆಂದು ಒಂದು ಮಾಹಿತಿ ಇದೆ. ಹಾಗಾಗಿ ಇಲ್ಲಿಗೆ ಪ್ರತಿ ವರ್ಷ ಅತಿ ಹೆಚ್ಚು ಜನಸಂಖ್ಯೆಯ ಭಕ್ತರು ಕೂಡ ಇಲ್ಲಿ ಬರ್ತಾರೆ. ಈ ಕಪ್ಪಡಿ ಕ್ಷೇತ್ರದಲ್ಲಿ ಇಲ್ಲಿ ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರುವತಕ್ಕಂಥ ಒಂದು ಪ್ರತೀತಿ ಇರೋದೇನಪ್ಪ ಅಂದರೆ, ಮಳವಳ್ಳಿ ಹಾಗೂ ಬೊಪ್ಪನಗೌಡರದ ಗುರುಮನೆತನದವರು ಪ್ರತಿ ವರ್ಷದಂತೆ ಪ್ರತಿ ವರ್ಷ ಮತ್ತು ಒಬ್ಬರಾದ ಮೇಲೆ ಒಬ್ಬರು ಸರದಿಯಂತೆ ಜಾತ್ರೆ ಪ್ರಾರಂಭವಾದಾಗಿಂದಲೂ ಮುಗಿಯುವರ್ತಕ್ಕಂಥ ಇದ್ದು ಪೂಜಾ ಕೈಂಕರ್ಯಗಳನ್ನು ಮಾಡಿ ಇದು ಮಾಡ್ತಾರೆ. ಈ ಬಾರಿ ಮಳವಳ್ಳಿ ತಾಲೂಕಿನ ರಾಜ ಬೊಪ್ಪನೇಗೌಡಪುರದ ಮಂಟೇಸ್ವಾಮಿ ಮಠದ BS Jnanaraja Aras ಅವರು ಅವರ ಒಂದು ಉಸ್ತುವಾರಿಯಲ್ಲಿ ಇಲ್ಲಿನ ಪೂಜಾ ಕೈಂಕರ್ಯಗಳು ನಡೀತೈತೆ. ಈಗ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನು ಕೂಡ ಮಾಡಿದ್ದಾರೆ. ಬರುವತಕ್ಕಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಆಗ್ಬೋದು, ಮಲಗಲಿಕ್ಕೆ ಒಂದು ಸಭಾಂಗಣದ ಒಂದು ವ್ಯವಸ್ಥೆ ಆಗ್ಬೋದು, ಎಲ್ಲ ರೀತಿಯ ಒಂದು ಭಕ್ತಾದಿಗಳಿಗೆ ಸೌಲಭ್ಯವನ್ನು ಈ ಕ್ಷೇತ್ರದಲ್ಲಿ ಇಲ್ಲಿನ ಮಠದ ಒಂದು ವ್ಯವಸ್ಥಾಪಕರು ಕೂಡ ಮಾಡಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ನಾನು ಕೂಡ ಹೋಗ್ತಾಯಿದ್ದೀನಿ. ಒಂದು ರೀತಿಯ ಹೊಸ ರೀತಿಯ ಅನುಭವವನ್ನು ಕೂಡ ನಾವು ಪಡಿಬೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ಬಂದಿದ್ದೆ. ಒಂದು ತುಂಬ ಚೆನ್ನಾಗಿತ್ತು. ಆದರೆ ನಾನು ಹೋದಾಗ ಭಕ್ತಾದಿಗಳು ತುಂಬ ವಿರಳವಾಗಿದ್ದರು. ಏಕೆಂದರೆ ಭಾನುವಾರ ಆದರೆ ತುಂಬ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ನಾನು ಭಾನುವಾರ ಹೋಗಿರಲಿಲ್ಲ, ಮಾಮೂಲಿ ದಿನದಲ್ಲೇ ನಾನು ಹೋಗಿದ್ದರಿಂದ ಸರಳವಾಗಿ ಇಲ್ಲಿನ ಜನಸಂಖ್ಯೆ ಮತ್ತು ಭಕ್ತರ ಭಕ್ತರು ಇದ್ದಿದ್ದು. ನಂತರ ನಾನು ರಾಜಪ್ಪಾಜಿ ಚೆನ್ನಜಮ್ಮವರ ಗದ್ದಿಗೆ ದರ್ಶನ ಮಾಡಿ, ಮಂಟೇಸ್ವಾಮಿ ಬಸಪ್ಪನವರ ದರ್ಶನ ಮಾಡಿ ನಾನು ಮತ್ತೆ ಊರಿಗೆ ಹಿಂದಿರುಗಿದೆ. ಒಂದು ಒಳ್ಳೆಯ ಅನುಭವ. ಮೈಸೂರಿನ ಸುತ್ತಮುತ್ತಲಿರ್ತಕ್ಕಂಥ ಭಕ್ತರು ಮತ್ತು ಅನೇಕ ಕಡೆಗಳಿಂದ ಬರುವಂಥ ಭಕ್ತರಿಗೆ ನೋಡ್ಬೋದು. ಇಲ್ಲಿ ಸಾರಿಗೆ ಸಂಪರ್ಕವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ರಜಾ ದಿನಗಳಲ್ಲಿ ಒಂದು ಸಾರಿಯಾದರೂ ಕಪ್ಪಡಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಚೆನ್ನಜಮ್ಮ ಮತ್ತು ರಾಜಪ್ಪಾಜಿಯವರ ಗದ್ದುಗೆಯನ್ನು ದರ್ಶನ ಮಾಡಿ ಪುನೀತರಾಗಿ ಅಂತಂದ್ಬಿಟ್ಟು ಕೇಳಬಹುದು. ನಂತರ ನಾನು ಅದೇ ತೆಪ್ಪದ ಮುಖಾಂತರ ನಾನು ಕಾವೇರಿ ನದಿಯನ್ನು ದಾಟಿ ನಮ್ಮ ಊರಿಗೆ ಬಂದೆ. ಧನ್ಯವಾದಗಳು ಸ್ನೇಹಿತರೆ.
ಮಗನ
ಬುದ್ಧಿ ಮಾತ ಕೇಳಿ.
ಅಲ್ಲ ಏನೇ ಮಾಡ್ತಾರೆ?
ಹಾ, ಇದು ಇಲ್ಲೇ.